ಯೋಜನೆ 20ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಎಲ್ಲ ಫಲಾನುಭವಿಗಳ ಖಾತೆಗಳಿಗೆ ಬರ್ತಾ ಇದೆ. ಸೊ ಈ ಒಂದು ನ್ಯೂಸನ್ನು ನೀವು ಕೇಳಿರ್ತೀರಾ. ಸೊ ಇದು 20ನೇ ಕಂತಿನ ಹಣ ಬಿಡುಗಡೆ ಆಗಿದೆನಾ, 19ನೇ ಕಂತಿನ ಹಣ ಎಲ್ಲರಿಗೂ ತಲುಪಿದೆನಾ, ಏನು ಈ ನ್ಯೂಸಲ್ಲಿ ಏನಿದೆ, ಆ್ಯಕ್ಚುಲಾಗಿ gruhalakshmi ಯೋಜನೆಯಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ ಅಂತ ಹೇಳ್ತೀನಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿದ್ರೆ ನಿಮ್ಮ ಒಂದು ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmi ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಎಲ್ಲ ಫಲಾನುಭವಿಗಳ ಖಾತೆಗಳಿಗೆ ಬರ್ತಾ ಇದೆ. ಸೊ ಇದು ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಕ್ಕಂಥ ಒಂದು ನ್ಯೂಸ್ ಇದೆ. ಸೊ ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಬಂದು 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಅದು ನಿಮಗೆ ಗೊತ್ತಿರೋ ವಿಚಾರ, ಎಷ್ಟೋ ಫಲಾನುಭವಿಗಳು ತಗೊಂಡಿದ್ದೀರಾ. ಸೊ 19ನೇ ಕಂತಿನ ಹಣ ಬಂದು ಎಲ್ಲರಿಗೂ ತಲುಪಿದೆನಾ? ಸೊ ಎಲ್ಲರಿಗೂ ತಲುಪಿದೆನಾ ಇಲ್ವಾ ಅನ್ನೋ ಒಂದು ಕ್ಲಾರಿಟಿ ಯಾರಿಗೂ ಇಲ್ಲ. ಸೊ ಅದು ಎಲ್ಲರಿಗೂ ತಲುಪಿದೆನಾ ಇಲ್ವಾ ಅನ್ನೋದು ಗೊತ್ತಿಲ್ದಲೆ ಸೊ 20ನೇ ಕಂತಿನ ಹಣವನ್ನು ಸರ್ಕಾರ ಹೇಗೆ ಬಿಡುಗಡೆ ಮಾಡ್ತದೆ ಅಲ್ವಾ? ಸೊ ಇದ್ರ ಬಗ್ಗೆನೇ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪ ಅಂತ ಹೇಳಿದರೆ, ನಿಮಗೆ ಹಣ ಬರಬೇಕಾಗಿದ್ದು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ 4 ತಿಂಗಳ ಹಣ ನಿಮಗೆ ಬರಬೇಕಾಗಿತ್ತು. ಜನವರಿ ತಿಂಗಳ ಹಣ ಎಲ್ಲ ಫಲಾನುಭವಿಗಳಿಗೂ ಬಂದಿದೆ. ಫೆಬ್ರವರಿ ತಿಂಗಳ ಹಣ ಬಂದು 19ನೇ ಕಂತಿನ ಹಣ, ಸೊ ಅದು ಬಂದು ಬಿಡುಗಡೆ ಆಗಿದೆ. ಬಟ್ ಎಲ್ಲ ಫಲಾನುಭವಿಗಳ ಅಕೌಂಟಿಗೂ ಅದು ತಲುಪಿಲ್ಲ. ಸೊ ಇನ್ನ ಹತ್ತತ್ರ ಒಂದು 30% ಜನರಿಗೆ ಅದು ತಲುಪುವಂಥದ್ದು ಇದೆ. ಸೊ ಇವಾಗ ಅದನ್ನ ಚೆಕ್ಕನ್ನ ಬಿಡುಗಡೆ ಸಹ ಮಾಡಿದ್ದಾರೆ. ಅದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ನಿನ್ನೆ ಮೊನ್ನೆ ಎಲ್ಲರಿಗೂ ಹಣ ಹೋಗ್ತಾ ಇದೆ. ಬಟ್ ಇನ್ನ ಎಲ್ಲರಿಗೂ ಪೂರ್ಣಗೊಂಡಿದೆ ಅಂತಕ್ಕಂಥ ಒಂದು ಮಾಹಿತಿ ಇಲ್ಲ. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಎಲ್ಲ ಫಲಾನುಭವಿಗಳಿಗೂ ಆ ಹಣ ತಲುಪಿದೆನಾ ಇಲ್ವಾ ಅಂತಕ್ಕಂಥ ಒಂದು ಮಾಹಿತಿ, ನಿಖರವಾದ ಮಾಹಿತಿ ಇನ್ನೂ ಇಲ್ಲ. ಯಾಕಂದ್ರೆ 19ನೇ ಕಂತಿನ ಹಣ ಇನ್ನೂ ಸುಮಾರಷ್ಟು ಜನರಿಗೆ ಹೋಗುವಂಥದ್ದು ಇದೆ. ಸೊ ಅದಾದ್ಮೇಲೆ ನೆಕ್ಸ್ಟು ಮಾರ್ಚ್, ಏಪ್ರಿಲ್ ತಿಂಗಳ ಹಣ ಬರಬೇಕಾಗಿದೆ. ಸೊ ಅಂದರೆ 20, 21ನೇ ಕಂತಿನ ಹಣ ನಿಮಗೆ ಬರಬೇಕಾಗಿದೆ. ಈ 20, 21ನೇ ಕಂತಿನ ಹಣ ಬಂದು ಸರ್ಕಾರಕ್ಕೆ ಬಂದಿದೆ ಅಂತಕ್ಕಂಥ ಮಾಹಿತಿ ಇದೆ. ಬಿಟ್ಟರೆ ಅಲ್ಲಿಂದ ಅದೇನಾಗಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹೋಗಿದೆ, ಅಲ್ಲಿಂದ ಬಿಡುಗಡೆ ಆಗಿದೆ ಅಂತಕ್ಕಂಥ ಯಾವುದೇ ರೀತಿಯ ಅಧಿಕೃತ ಮಾಹಿತಿಗಳು ಇಲ್ಲ. ಸೊ ನಿಮ್ಮ ಒಂದು ಎಜುಕೇಷನ್ ಸ್ಕೂಲ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಸೊ 21ನೇ ಕಂತಿನ ಹಣ ಬರುತ್ತೆ, ಇವತ್ತು ಬರುತ್ತೆ, 31ನೇ ತಾರೀಕು ಒಳಗಡೆ ಬರುತ್ತೆ, 30ನೇ ತಾರೀಕು ಒಳಗಡೆ ಬರುತ್ತೆ ಅಂತ ಯಾರಾದರೂ ತಲೆಯಲ್ಲಿ ಇಟ್ಕೊಂಡಿದ್ರೆ ಖಂಡಿತವಾಗಿಯೂ ಬರೋದಿಲ್ಲ. ಸರ್ಕಾರ ಕೊಡುತ್ತೆ, ಹಣನ ಕೊಡುತ್ತೆ. ಬಟ್ 19ನೇ ಕಂತಿನ ಹಣ ಬಂದು ಕ್ಲಿಯರ್ ಆಗಬೇಕು. ಅದು ಕ್ಲಿಯರ್ ಆಗದಲೆ 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡೋದಿಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕಳೆದ ಒಂದು 3-4 ದಿನದ ಹಿಂದೆ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ದಾರೆ. ನಾವು ಜೂನ್ ತಿಂಗಳ ಮೊದಲ ವಾರದಲ್ಲೇ ಅಂದರೆ 10ನೇ ತಾರೀಕಿನ ಒಳಗಡೆ ನಾವು 20ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವರು ಜೂನ್ ತಿಂಗಳ ಮೊದಲ ವಾರ ಅಂದ್ರೆ 2ನೇ ತಾರೀಕು ಬಿಡುಗಡೆ ಮಾಡ್ಬೋದು, 3ನೇ ತಾರೀಕು ಬಿಡುಗಡೆ ಮಾಡ್ಬೋದು. ಬಟ್ ಅಲ್ಲಿಂದ ಬರ್ಲಿಕ್ಕೆ ನಮಗೆ ಒಂದು ವಾರ ಟೈಮ್ ಬೇಕೇ ಬೇಕಾಗುತ್ತೆ. ಸೊ ಯಾಕಂತ ಹೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಂದು ಅವರು ಅಲ್ಲಿಂದ ಚೆಕ್ ಪ್ರಿಪೇರ್ ಮಾಡಿ ಅವರು ಫಲಾನುಭವಿಗಳ ಖಾತೆಗಳಿಗೆ ಒಂದೇ ಹಂತದಲ್ಲಿ ಹಾಕೋದಿಲ್ಲ, 3 ಹಂತಗಳಲ್ಲಿ ಹಾಕ್ತಾರೆ. ಸೊ ಆಗಿದ್ದಾಗ ನಮಗೆ ನಿಖರವಾಗಿ ಈ ಡೇಟಿಗೆ ಬರುತ್ತೆ ಅನ್ನೋದು ಈ ತಿಂಗಳು ಇನ್ನೇನು ಮುಗ್ದೋಯ್ತು, ಇನ್ನು 2 ದಿನ ಇದೆ, ಇನ್ನು 2 ದಿನದಲ್ಲಿ ಖಂಡಿತವಾಗ್ಲೂ ಹಣ ಬರೋದಿಲ್ಲ. ಬರಬೇಕಾಗಿರೋದು 19ನೇ ಕಂತಿನ ಹಣ ಸುಮಾರಷ್ಟು ಜನರಿಗೆ ಬಂದಿಲ್ಲ. ಇನ್ನು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ, ಸುಮಾರಷ್ಟು ಫಲಾನುಭವಿಗಳ ಖಾತೆಗಳಿಗೆ 19ನೇ ಕಂತಿನ ಹಣ ಬಂದಿಲ್ಲ. ಸೊ ಈಗಿದ್ದಾಗ 20ನೇ ಕಂತಿನ ಹಣ ನಿಮಗೆ ಜೂನ್ ತಿಂಗಳ ಮೊದಲ ವಾರದಲ್ಲಿ ಮಾತ್ರ ಬರಲಿಕ್ಕೆ ಸಾಧ್ಯತೆ ಇದೆ. ಈ ತಿಂಗಳು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ ನೀವು ಬರ್ತಾ ಇದೆ, ಇವತ್ತು ಬರ್ತಾ ಇದೆ, ನಾಳೆ ಬರ್ತಾ ಇದೆ, ದಿನ ಬೆಳಕರದೆ ಬರ್ತಾ ಇದೆ ಅಂತ ಹೇಳೋದು ಖಂಡಿತವಾಗಿಯೂ ಅದು ಸುಳ್ಳು ನ್ಯೂಸ್ ಆಗಿರುತ್ತೆ. ಸೊ ಯಾವುದೇ ಒಂದು ವಿಚಾರವನ್ನ ನಾವು ತಿಳ್ಕೊಬೇಕಾದ್ರೆ ಪೂರ್ಣ ಪ್ರಮಾಣದ ವಿಚಾರವನ್ನ ತಿಳ್ಕೊಬೇಕು. ಸೊ ಅದು ಸುದ್ದಿ ಮಾಧ್ಯಮದಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಪೂರ್ಣ ಪ್ರಮಾಣದ ವಿಷಯಗಳನ್ನ ತಿಳ್ಕೊಂಡು ನಾವು ಹೇಳಬೇಕಾಗುತ್ತೆ. ಸೊ ಈ gruhalakshmi ಯೋಜನೆ ಹಣ ನಿಜವಾಗ್ಲೂ ಸ್ಟಾಪ್ ಆಗೋದಿಲ್ಲ. ಸರ್ಕಾರ ಭರವಸೆ ಕೊಟ್ಟಿದೆ, ಕೊಡುತ್ತೆ, ಹಣ ಕೊಡುತ್ತೆ. ಬಟ್ ಇವಾಗ ಒಂದು 4 ಕಂತಿನ ಹಣಗಳು ಪೆಂಡಿಂಗ್ ಆಗಿರೋದ್ರಿಂದ ಸರ್ಕಾರಕ್ಕೆ ಅದನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾ ಇದೆ. ಬಿಟ್ರೆ ಅಂದ್ರೆ ಮ್ಯಾನೇಜ್ ಅಂದ್ರೆ ಒಂದೇ ಸಲಕ್ಕೆ ಬಿಡುಗಡೆ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದೇ ಸಲಕ್ಕೆ ಬಿಡುಗಡೆ ಮಾಡಿದ್ರೆ ಎಲ್ಲರಿಗೂ ಅದು ತಲುಪೋದಿಲ್ಲ. ಅವ್ರು ಹಂತ ಹಂತವಾಗಿಯೇ ಹಣನ ಕೊಡ್ಬೇಕಾಗುತ್ತೆ. ಅಂದ್ರೆ ಇವತ್ತು ಒಂದಷ್ಟು ಜಿಲ್ಲೆಗಳಿಗೆ ಒಂದು ಕಂತಿನ ಹಣ, ಅದು ಒಂದು ಕಂತಿನ ಹಣ ನೆಕ್ಸ್ಟು ಎಲ್ಲ ಫಲಾನುಭವಿಗಳ ಅಕೌಂಟಿಗೆ ಹೋಗ್ಬೇಕು. ಅದು ಹೋಗಿದೆ ಇಲ್ವಾ DBT through check ಮಾಡ್ಕೋಬೇಕು. ಮತ್ತೆ ಯಾರ್ದಾದ್ರು ಸ್ಟೇಟಸಲ್ಲಿ ಅದು ನಿಂತು ಹೋಗಿದೆನಾ ಹಣ, ಅಥವಾ ಅವ್ರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ, ಅದನ್ನೆಲ್ಲ ನೋಡಬೇಕು. ದುಡ್ಡು ಅಂದ ತಕ್ಷಣ ಸರ್ಕಾರಕ್ಕೇನೋ ನಮ್ಮ ಹತ್ರ ಅವ್ರ ಹತ್ರ ಲೀಸ್ಟ್ ಇರುತ್ತೆ, ಅವ್ರು ಕೊಡ್ಬೋದು ಅಂತ ನಾವು ಹೇಳ್ತೀವಿ. ಬಟ್ ಎಷ್ಟು ಜನ ಲೀಸ್ಟಲ್ಲಿದೆ, ಎಷ್ಟು ಜನ ಲೀಸ್ಟಲ್ಲಿಲ್ಲ, ಪ್ರತಿ ತಿಂಗಳು ಕ್ಯಾನ್ಸಲೇಷನ್ ಆಗುವಂಥವ್ರು ಇರ್ತಾರೆ, ಪ್ರತಿ ತಿಂಗಳು ಏನಾದರೂ ಒಂದು ತೊಂದರೆಗಳಾಗ್ತಾ ಇರುತ್ತೆ. ಅದನ್ನೆಲ್ಲಾನು ಸರ್ಕಾರನು ಚೆಕ್ ಮಾಡಿಕೊಂಡು ನಿಮ್ಮ ನಿಮ್ಮ ಖಾತೆಗಳಿಗೆ ಹಣನ ಹಾಕಬೇಕಾಗುತ್ತೆ. ಸೊ ಅವರಿಗೂ ಸ್ವಲ್ಪ ಟೈಮ್ ತಗೊಳುತ್ತೆ. ಒಟ್ಟಾರೆ 4 ಕಂತಿನ ಹಣ ಅಂದ ತಕ್ಷಣ 4 ಕಂತಿಂದ ಅವ್ರು ಬಿಡುಗಡೆ ಮಾಡೋಕ್ಕಾಗಲ್ಲ. ಅವ್ರು ಬಿಡುಗಡೆ ಮಾಡಿದ್ರು ನಿಮ್ಗಳ ಖಾತೆಗಳಿಗೆ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಕೊನೆಗೆ ನಾವು ಬ್ಲೇಮ್ ಮಾಡೋದು ಸರ್ಕಾರನೇ ಬ್ಲೇಮ್ ಮಾಡ್ತೀವಿ. ಸೊ ಹಾಗಾಗಿ ದಯವಿಟ್ಟು ತಾಳ್ಮೆಯಿಂದ ಇರಿ, ಹಣ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಸ್ವತಃ ಸರ್ಕಾರದಿಂದಲೇ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದಿದೆ, ನಾವು ಜೂನ್ ತಿಂಗಳ ಮೊದಲನೇ ವಾರದಲ್ಲಿ ಹಣವನ್ನು ಕೊಡ್ತೀವಿ ಅಂತೇಳಿ. ಖಂಡಿತವಾಗಿಯೂ ಜೂನ್ ತಿಂಗಳ ಮೊದಲನೇ ವಾರದಲ್ಲಿ ನಿಮಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಬರುತ್ತೆ. 21 ಅಲ್ಲ, 20ನೇ ಕಂತಿನ ಹಣ ಬರುತ್ತೆ. ಸೊ ಅದು ನಿಮ್ಮ ಖಾತೆಗಳಿಗೆ ಬಂದ ನಂತರ 21ನೇ ಕಂತಿನ ಹಣದ ಬಗ್ಗೆ ನಾವು ಮಾಹಿತಿನ ಕೊಡ್ತೀವಿ. ಸೊ 20ನೇ ಕಂತಿನ ಹಣದ ಬಗ್ಗೆನೂ ಮತ್ತೇನಾದ್ರೂ ಅಪ್ಡೇಟ್ ಇತ್ತು ಅಂತ ಹೇಳಿದ್ರೆ ಖಂಡಿತ ನನ್ನ ಚಾನಲಲ್ಲಿ ತಿಳಿಸಿರ್ತೀನಿ. ಸೊ ನೋಡಿ, ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ದೀರೋ, ಸೊ ಹೋಪ್ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ thank you.